UPSC is difficult, no doubt. ಯಾಕಂದ್ರೆ you have to read 25 to 30 subjects, no doubt at all. First thing, this exam is the world's toughest exam. ಯಾರು ಬೇಕಾದ್ರೂ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಬೋದು, does not matter at all. ನಾವು ನೋಡಿರ್ತೀವಿ ರೈಲ್ವೆನಲ್ಲಿ ಇಂಡಿಯನ್ ರೈಲ್ವೆ ಅಂತ ಇದೆ, karnataka ರೈಲ್ವೆ ಯಾಕಿಲ್ಲ? 86% of the UPSC who has cleared, they are not from the science at all. ನಿಮ್ಮ ಕಾಂಪಿಟೇಷನ್ 5,000 ಜನದಲ್ಲಿ ಮಾತ್ರ. ಕಾಮನ್ ಸೆನ್ಸ್ ಇಂದ ಎಕ್ಸಾಮ್ ಅನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. Next slide. UPSC is difficult, no doubt. ಯಾಕಂದ್ರೆ you have to read 25 to 30 subjects, no doubt at all. What more is important is the consistency. Consistency is the key for this examination. ಒಂದು ಸಲ ಓದಿದ್ರೆ ಅರ್ಥ ಆಗಲ್ಲ, ಅದು ಯಾರಿಗೂ ಆಗಲ್ಲ. The Hindu news paper ನೀವು ಇವತ್ತು ಓದಿ, ಇಂಡಿಯನ್ ಎಕ್ಸ್ಪ್ರೆಸ್ ನ್ಯೂಸ್ ಪೇಪರ್ ನೀವು ಓದಿ, ನಿಮ್ಗೆ ಒಂದ್ಸಲ ಓದಿದ್ರೆ ಅರ್ಥ ಆಗಲ್ಲ. You have to read it multiple times. ಗೊತ್ತಾಯ್ತಾ? So this is the what I have made a presentation for this examination. So pay attention for every book list and what you have to do at what stage, everything it has been. UPSC ಅಲ್ಲಿ ಫ್ಯಾಕ್ಟ್ ಗಿಂತ ಜನಗಳಿಗೆ ಬಹಳಷ್ಟು ಊಹಾಪೋಹಗಳು ಬಹಳಷ್ಟು ಇದಾವೆ, ಮಿತ್ಸ್ ಇದಾವೆ. ಅದು ಲೈಕ್ ಈ ಎಕ್ಸಾಮ್ ಬಗ್ಗೆ ಅರಿವಿಲ್ಲ. ಅದರಲ್ಲಿ ಏನ್ ಮಿತ್ಸ್ ಅಂದ್ರೆ, I will just show the what kind of the myths they have. First thing, this exam is the world's toughest exam. This is not. ಇದು ಒಂದು ಪ್ರಪಂಚದ ಬಹಳ ಕಠಿಣವಾದ ಪರೀಕ್ಷೆ ಅಂತ ಎಲ್ರಿಗಿರುತ್ತೆ, ಇದು ಅಲ್ಲ. Because ಇದರಲ್ಲಿ ಎಲ್ಲಾ ಸಿಲೆಬಸ್ ನೀವು ಪ್ರೈಮರಿ ಸ್ಕೂಲಿಂದ ಏನು ಓದಿದ್ರೆ ಅದನ್ನೇ ಓದ್ಬೇಕು. No anything extra. Same polity, economy, Indian history, world history, geography, culture, everything is the same. ಅದನ್ನ ಎಲ್ಲ ನೀವು ಪ್ರತಿ ಒಂದೊಂದು ವರ್ಷಕ್ಕೆ ಓದಿರ್ತಿಲ್ಲ, ಅದು ಒಂದೇ ಸಲ ಓದ್ಬೇಕು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಯಾವುದೇ ಇಲ್ಲ. This is very wrong thing, wrong notion in the society that is a toughest exam, but it is not. And second thing, Kannada medium ವಿದ್ಯಾರ್ಥಿಗಳು, ಗ್ರಾಮೀಣ ವಿದ್ಯಾರ್ಥಿಗಳು ಮಾಡಕ್ ಆಗಲ್ಲ ಅಂತ ಒಂದು ಮಿತ್ಸ್ ಇದೆ. ಇದು ಅಲ್ಲ. ಯಾರು ಬೇಕಾದ್ರೂ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡ್ಬೋದು, does not matter at all. Ma'am Ruchi Bidar ma'am ಹೇಳ್ತಾ ಇದ್ರು, 3 ಸಲ ಅವ್ರು ಅಟೆಂಡ್ ಮಾಡಿದಾಗ ಪ್ರಿಲಿಮ್ಸ್ ಆಗ್ಲಿಲ್ಲ ಅಂತ. ಸೊ ನನ್ನ ಕೇಸಲ್ಲೂ ಹಾಗೆ 3 ಸಲ ಮಾಡಿದ್ರೆ ಪ್ರಿಲಿಮ್ಸ್ ಆಗ್ಲಿಲ್ಲ, ಡಸ್ not matter. ನನ್ನ ಫ್ರೆಂಡ್ಸ್ IIT ಅವರು ಇದ್ದಾರೆ, ಏಮ್ಸ್ ಅವ್ರು ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ಮೆನಿ are there. ಅವ್ರಿಗೂ ಕೂಡ ಪ್ರತಿ ಇದರಲ್ಲಿ ಆಗಂಗಿಲ್ಲ. That's common, everybody will have that one. So need not to worry at all. Second, ಆಮೇಲೆ ಗೌರ್ಮೆಂಟ್ ಶಾಲೆಯಲ್ಲಿ ಓದೋದು ಆಗಲ್ಲ ಅಂತ ಇದೆ. ಇದು ಯಾವ ರೀತಿಯೂ ಅಲ್ಲ. This is very again a wrong notion. It does not matter at all. ನೀವು ಯಾವ ಸ್ಕೂಲಲ್ಲಿ ಓದಿದ್ರ, ಏನ್ ಓದಿದ್ರ, ಏನು ಮ್ಯಾಟರ್ ಮಾಡಲ್ಲ. ಯಾವ ಡಿಗ್ರಿ ಮಾಡಿದ್ರೆ ಅದು ಮ್ಯಾಟರ್ ಮಾಡಲ್ಲ. BA, B Com, B Ed, whatever degree you have, MBBS, engineering, does not matter. ಏನಂದ್ರೆ ಡಿಗ್ರಿ ಆದ್ಮೇಲೆ ನೀವು ಏನ್ ಮಾಡ್ತೀರಾ ಅದಷ್ಟು ಮಾತ್ರ ಇಂಪಾರ್ಟೆಂಟ್. ಸದ್ಯ ಅಂದ್ರೆ ನಿಮ್ಗೆ ಆ ಕಡೆ ಈ ಕಡೆ ಇರ್ತಕ್ಕಂಥದ್ದು ಬಹಳ ಕಾನ್ಫಿಡೆನ್ಸ್. ಈಗ ಸಪೋಸ್ ನಿಮ್ಗೆ karnataka ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಇದೆ, ಭಾರತ ದೇಶ ರಸ್ತೆ ಸಾರಿಗೆ ಸಂಸ್ಥೆ ಅಂತ ಯಾಕಿಲ್ಲ? Anyone can answer this one? ನಾವು ನೋಡಿರ್ತೀವಿ ರೈಲ್ವೆನಲ್ಲಿ ಇಂಡಿಯನ್ ರೈಲ್ವೆ ಅಂತ ಇದೆ, karnataka ರೈಲ್ವೆ ಯಾಕಿಲ್ಲ?
ನೋಡಿದ್ರ ಎಲ್ಲಾದ್ರೂ karnataka ರೈಲ್ವೆ ಅಂತ? ಯಾವಾಗಾದ್ರೂ ಮೋಡ ಫುಲ್ ಜಾಸ್ತಿ ಮೋಡ ಇರುವಾಗ ಮಳೆ ಬರ್ತಾ ಇಲ್ಲ ಅಂದ್ರೆ ಶೆಕೆ ಬಹಳ ಆಗ್ತಾ ಇರುತ್ತೆ. ಯಾಕೆ ಆಗ್ತಾ ಇರುತ್ತೆ? ಆಮೇಲೆ ನಮ್ಗೆ ಇಂಗ್ಲಿಷ್ ಮಾಧ್ಯಮ ಎಜುಕೇಶನ್ ಬಂತಲ್ಲ 1813 ಅಲ್ಲಿ, ಯಾಕೆ ಬಂತು ಹೇಳಿ? ನಮ್ಮ 1800 ಮುಂಚೆ ಬೇರೆ ವ್ಯವಸ್ಥೆ ಇತ್ತು ಎಜುಕೇಶನ್ ಬಗ್ಗೆ. 1815 ಮೇಲೆ ಬೇರೆ ಯಾಕೆ ಬಂತು? This is what the UPSC is. ನಿಮ್ಮ ದಿನದಲ್ಲಿ ಆಗ್ತಕ್ಕಂಥ ಪ್ರತಿಯೊಂದು ಬೆಳವಣಿಗೆ ಬಗ್ಗೆ ಕೇರ್ಫುಲ್ ಆಗಿ ಕ್ಯೂರಿಯಾಸಿಟಿಯಿಂದ ಅದಕ್ಕೆ ಉತ್ತರವನ್ನು ಹುಡುಕಲಿಕ್ಕೆ ಟ್ರೈ ಮಾಡಿದ್ರೆ you can become the UPSC officer. Does it. ಅದಕ್ಕೂ ಮುಂಚೆ ಏನ್, ಅದಕ್ಕೂ ಜಾಸ್ತಿ ಏನೂ ಇಲ್ಲ. They ask very simple questions. ಇದೇ ರೀತಿ ಇರುತ್ತೆ. ಈಗ ನೀವು ಏನಾದ್ರು ಬಿರಿಯಾನಿ ಗಿರಿಯಾನಿ ಏನಾದ್ರು ತಿಂತಾರೆ, ಕಾರ್ಡಮಮ್ ಇಲಾಚಿ ತಿಂತಿರ್ತಾರೆ. ಎಲ್ಲಿ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಎಲ್ಲಿ ಕಾರ್ಡಮಮ್ ಜಾಸ್ತಿ ಬೆಳೆಯುತ್ತೆ? ಅಡಿಕೆ ಎಲ್ಲ ಆಗಿದ್ರೆ ನಾವು ಮಲ್ನಾಡ್ ಸೈಡಲ್ಲಿ ಅಡಿಕೆ ಬಹಳ ಇದೆ. ಅಡಿಕೆ ಆಗ್ಲಿ, ಕಾಫಿ ಆಗ್ಲಿ, ಟೀ ಆಗ್ಲಿ, ಅಲ್ಲಿ ಯಾಕೆ ಜಾಸ್ತಿ? Why not other places? ಯಾಕೆ? ಇದು ನಿಮ್ಮ ಒಂದು ಕ್ಯೂರಿಯಾಸಿಟಿಯನ್ನು ಕ್ರಿಯೇಟ್ ಮಾಡಬೇಕು. That's what the UPSC is. ಅದಕ್ಕೋಸ್ಕರ ದಿನಾಲು ನ್ಯೂಸ್ ಪೇಪರ್ ಓದಿ ಅಂತ ಹೇಳೋದು ಇದಕ್ಕೋಸ್ಕರನೇ. ಪ್ರತಿದಿನ ನಿಮ್ಗೆ ಏನ್ ಆಗ್ತಾ ಇದೆ ಅದ್ರ ಬಗ್ಗೆ ನಿಮ್ಗೆ ಗಮನದಲ್ಲಿರ್ಬೇಕು. ಸಪೋಸ್ ಈಗ ಡಿಸಾಸ್ಟರ್ ಆದ್ರೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಂತ ಇದೆ, DM act. But DM act ಅಲ್ಲಿ ನೀವು ಎಲ್ಲಾ ಹಂತಗಳಲ್ಲಿ ಏನೇನಿದೆ ಅಂತ ನೋಡ್ಬೇಕು. ನ್ಯಾಷನಲ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದೆ ನ್ಯಾಷನಲ್ ಲೆವೆಲ್ ಅಲ್ಲಿ, ಸ್ಟೇಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಇದೆ ಸ್ಟೇಟ್ ಲೆವೆಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಅಲ್ಲಿ DDMA ಇರುತ್ತೆ, ಡಿಸ್ಟ್ರಿಕ್ಟ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ. ಅದಕ್ಕೆ ಹೆಡ್ DC Saheb head ಇರ್ತಾರೆ, DDMA. So this is the level of disaster management act. So ಒಂದು ಡಿಸಾಸ್ಟರ್ ಬಂದ್ಮೇಲೆ ನೀವೆಲ್ಲ ಓದ್ಬೇಕು, ಯಾವ ನಮ್ಮ ದೇಶದ ಸಂವಿಧಾನದಲ್ಲಿ ಯಾವ ಪರಿಚ್ಛೇದದಲ್ಲಿ ಇದು ಮೆನ್ಷನ್ ಆಗಿದೆ, ಅಮ್ಮ ಯಾವ ಒಂದು ಕಾಯ್ದೆಗಳು ಇದಾವೆ, ಯೂನಿಯನ್ ಲೆಜಿಸ್ಲೇಚರ್ ಆಗಿರ್ಬೋದು, ಸ್ಟೇಟ್ ಲೆಜಿಸ್ಲೇಚರ್ ಆಗಿರ್ಬೋದು, ಯಾವ್ದ್ರಲ್ಲಿ ಇದೆ, ಇದು ಮುಖ್ಯ. ಈಗ ನಿಮ್ಗೆ ಎಲ್ಲರಿಗೂ ವೋಟ್ ಮಾಡುವಂತ ಅಧಿಕಾರ ಇದೆ, ಎಲ್ಲರೂ ವೋಟ್ ಮಾಡ್ಬೋದು. ಇದು ಯಾವ ಆರ್ಟಿಕಲ್ ಅಲ್ಲಿ ಇದೆ, ಯಾವ ಕಾನ್ಸ್ಟಿಟ್ಯೂಷನ್ ಯಾವ ಆರ್ಟಿಕಲ್ ಇದೆ ಹೇಳಿ? Article 326 right to vote ಇದರಲ್ಲಿ ಮೆನ್ಷನ್ ಇದೆ. ಆಮೇಲೆ SC ST ನವರಿಗೆ ರಿಸರ್ವೇಶನ್ ಕೊಡ್ತಾರೆ ಎಜುಕೇಶನ್ ಫೀಲ್ಡ್ ಅಲ್ಲಿ, ಯಾವ ಆರ್ಟಿಕಲ್ ಅಲ್ಲಿ ಇದೆ? karnataka ಸರ್ಕಾರ ಯುವ ನಿಧಿ ಯೋಜನೆಯನ್ನು ಶುರು ಮಾಡಿದೆ, ಅನ್ಎಂಪ್ಲಾಯ್ಡ್ ಯೂತ್ಗೆ ಇನ್ಸೆಂಟಿವ್ ಅನ್ನು ಕೊಡ್ತಾರೆ, ಯಾವ ಆರ್ಟಿಕಲ್ ಅಲ್ಲಿ ಇದೆ? This article 41 of Indian constitution, 41. ಆಮೇಲೆ ನಾವು ಒಮ್ಮೆ ಹೆಂಗಿರ್ತಾರೆ, ಮೊಬೈಲ್ ಮೇಲ್ಗಡೆ ಇರುವಾಗ ನಾವು ಸ್ಕ್ರೀನ್ ಎಲ್ಲ ಟರ್ನ್ ಮಾಡ್ತಾ ಇರ್ತೀವಿ, ಪೋರ್ಟ್ರೇಟ್ ಲ್ಯಾಂಡ್ಸ್ಕೇಪ್. ನಮ್ಮ ಮೊಬೈಲ್ ಸ್ಮಾರ್ಟ್ ಫೋನ್ ಟರ್ನ್ ಮಾಡಿದಾಗ ಸ್ಕ್ರೀನ್ ಟರ್ನ್ ಆಗುತ್ತೆ. Why it is turn? ಯಾಕೆ ಟರ್ನ್ ಆಗುತ್ತೆ ಅದು? Is there any device which has been fitted into that? ಯಾವ ಡಿವೈಸ್ ಅದು? This is what the UPSC is. Very simple. ಮೊದಲಿಗೆ ಕಂಪ್ಯೂಟರ್ಸ್ ಎಲ್ಲ ದೊಡ್ಡ ದೊಡ್ಡ ಬರ್ತಾ ಇತ್ತು. PC ನೋಡಿದ್ರ 2006-7ರಲ್ಲಿ ಟೂ ಮಚ್ ಬಿಗ್ ಒಂದು ಟ್ಯೂಬ್ ಇತ್ತು. Now it has been only the laptop is there. Why it is that one? Just answer this question. There are generation of the computers: first generation, second generation, third and fourth generation. This was the even in case of the mobile phone, ಮೊದಲು ಕೀಪ್ಯಾಡ್ ಇತ್ತು, 2G mobile ಆಯ್ತು, 3G ಆಯ್ತು, 4G ಆಯ್ತು, ನಾವು 5G. ನಾವು we have to implement the 5G ಮಾಡ್ಬೇಕಂತ ಇದೆ. There is too much of the cost. ಯಾಕೆ ಕಾಸ್ಟ್ ಇದೆ ಜಾಸ್ತಿ ಇದೆ 5Gಗೆ? You just answer the question which has been in the ದಿನಚರಿ. ದಿನಚರಿಯಲ್ಲಿ ನೀವು ಏನ್ ಮಾಡ್ತಾರೆ ಅದ್ರ ಬಗ್ಗೆ ಗಮನದಲ್ಲಿ ಕೊಡಿ. That's what the UPSC is, nothing more. See, ಎಲ್ಲರಿಗೆ ಏನ್ ಅನ್ಸುತ್ತೆ, ಇಂಜಿನಿಯರಿಂಗ್ ಮೆಡಿಕಲ್ ಮಾಡಿದವರು ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡ್ತಾರೆ ಅಂತ ತಪ್ಪು. ಇಲ್ಲಿ ನೋಡಿ, UPSC data ಇದೆ. 86% of the UPSC who has cleared, they are not from the engineering, they are not from the science at all.
ಇಂಜಿನಿಯರ್ ಅಲ್ಲ, ಡಾಕ್ಟರ್ ಅಲ್ಲ. 86% ನೋಡಿ, the humanity background, arts, geography, history ಅವ್ರು ಓದಿದ್ರೆ ಕ್ಲಿಯರ್ ಮಾಡಿದ್ದಾರೆ UPSC exam. This is from the UPSC data. 86% who has cleared this exam are from the arts background, commerce background, B.Ed, B.Com, they have done this one. Not from the engineers and the doctors. See, this is the UPSC data taken directly from the UPSC website. This is ನೋಡಿ, this is the selection rate. ಯಾಕೆ UPSC ಇಷ್ಟು ಕಡಿಮೆ ಸೆಲೆಕ್ಷನ್ ರೇಟ್ ಇದೆ? See, you just see the years. 2019ರಲ್ಲಿ ನೀವು ಬರ್ತಾ ಬರ್ತಾ ಸೆಲೆಕ್ಷನ್ ರೇಟ್ ನೋಡಿ, 0.13. 1000 ಜನ ಎಕ್ಸಾಮ್ ಬರೆದ್ರೆ ಒಬ್ಬ ಮಾತ್ರ ಕ್ಲಿಯರ್ ಆಗ್ತಾರೆ. See, 0.13 the success rate. ಅದು ಕಡಿಮೆ ಆಗ್ತಾ ಬಂದಿದೆ. 2019, this is directly from the UPSC website. ಇದು ಯಾಕಂದ್ರೆ many people are coming for this examination. ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. BA, BCom, engineer, doctor ಎಲ್ಲ ಬರ್ತಾ ಇದ್ದಾರೆ. ಇಲ್ಲ ಎಲ್ಲರೂ ಸೀರಿಯಸ್ ಅಲ್ಲ. ಒಂದ್ ನಿಮಿಷ ನೆನಪಿಟ್ಕೊಳ್ಳಿ, 8 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ ಅಷ್ಟೇ. ಎಲ್ಲರೂ ಸುಮ್ಮನೆ ಹೋಗಿ ಅಪ್ಲಿಕೇಶನ್ ಹಾಕಿರ್ತಾರೆ. They don't give exam at all. So don't consider 8 lakh people. 8 lakh ಜನ ಸೀರಿಯಸ್ ಆಗಿ ಎಕ್ಸಾಮ್ ಕೊಡಂಗಿಲ್ಲ. ಸೀರಿಯಸ್ ಆಗಿ ಕೊಡೋರು ಮಾತ್ರ ಒಂದು 4,000ದಿಂದ 5,000 ಜನ ಮಾತ್ರ ಇರ್ತಾರೆ. ಹೆದರ್ಕೋಬೇಡಿ. ನೀವೇನ್ ಅನ್ಕೊಳ್ತಾರೆ, 8 ಲಕ್ಷ ಜನ ಎಕ್ಸಾಮ್ ಹಾಕಿದ್ರೆ, 8 ಲಕ್ಷ ಜನ ಎಕ್ಸಾಮ್ ಎಲ್ಲರೂ ಸುಮ್ಮನೆ ಹಾಕಿರ್ತಾರೆ. Does not matter at all. ಅವ್ರಿಗೇನು ಗೊತ್ತಿರಲ್ಲ. ಅದ್ರ ಬಗ್ಗೆ ಗಮನದಲ್ಲಿ ಇಟ್ಕೋಬೇಡಿ. 8 ಲಕ್ಷ ಹಾಕ್ತಾರಲ್ಲ, 5,000 ಜನ ಬಹಳ ನಿಯತ್ತಾಗಿ ಕರೆಕ್ಟಾಗಿ ಎಕ್ಸಾಮ್ ಓದೋರು. ನಿಮ್ಮ ಕಾಂಪಿಟೇಷನ್ 5,000 ಜನದಲ್ಲಿ ಮಾತ್ರ. ಅದು ಒಬ್ರು ಹೆಂಗಿರ್ತಾರೆ ಅಂದ್ರೆ, ಒಬ್ರು ಓದೋದ್ರಲ್ಲಿ ಬಹಳ ಚೆನ್ನಾಗಿರ್ತಾರೆ, ಅವ್ರಿಗೆ ಬರೆಯಕ್ ಬರಲ್ಲ. ಒಬ್ರು ಬರೆಯಕ್ ಚೆನ್ನಾಗಿ ಬಂದ್ರೆ ಅವ್ರು ಹೇಳಕ್ಕೆ ಬರಲ್ಲ. ಇಂಟರ್ವ್ಯೂನಲ್ಲಿ ಹೇಳಲೇ ಇಲ್ಲ ಅಂದ್ರೆ what is the use? ಒಮ್ಮೊಮ್ಮೆ ಕ್ಲಾಸ್ ಟಾಪರ್ ನೋಡಿರ್ತಾರೆ, ಎಲ್ಲ ಒಬ್ಬರು ರ್ಯಾಂಕ್ 1 ತಗೊಂಡಿರ್ತಾರೆ, ರ್ಯಾಂಕ್ 2 ತಗೊಂಡಿರ್ತಾರೆ. ಅವ್ರ ಸ್ಟೇಜಲ್ಲಿ ಹೋಗಿ ಮಾತಾಡಂಗೇ ಇಲ್ಲ. ಅವರು ಕಲೆ ಇದ್ರಲ್ಲಿ ಬರ್ತಾರ, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಬರ್ತಾರ, ಬರಂಗಿಲ್ಲ. ರ್ಯಾಂಕ್ 1, 2, 3 ನೋಡಿ ಯಾರಾದ್ರೂ ಡಾನ್ಸ್ ಮಾಡ್ತಾರ, ಡಾನ್ಸ್ ಮಾಡೋರೆಲ್ಲ ಲಾಸ್ಟಿಗೆ ಇರ್ತಾರೆ. ಅವ್ರ ಕ್ಲಾಸಲ್ಲೆಲ್ಲ ಹಿಂದೆ ಉಳಿದವರು ಡಾನ್ಸ್ ಮಾಡ್ತಾರೆ. ಸ್ಪೋರ್ಟ್ಸ್ ಆಡೋರು ಹಾಗೆ, ವಾಲಿಬಾಲ್ ಆಡೋರು ಏನು ಬರಂಗಿಲ್ಲ, ಹಂಗಿರ್ತಾರೆ. ಸಿ, this is exam. ಇಲ್ಲಿ ಎಲ್ಲ ಬೇಕು ನಿಮಗೆ. ಓದಕ್ಕೆ ಬರಬೇಕು, ಅದ್ರಲ್ಲಿ ಬರೀಲಿಕ್ಕೆ ಬರಬೇಕು, ಹೇಳಲಿಕ್ಕೆ ಬರಬೇಕು. So the competition is very very small. ನೀವು ಅನ್ಕೋಬೇಡಿ 8 ಲಕ್ಷ ಜನ, 8 ಲಕ್ಷ ಅಲ್ಲೇ ಅಲ್ಲ, 5,000 ಜನ ಮಾತ್ರ. ಅದರ ನಡುವೆ ನಿಮ್ಮ ಕಾಂಪಿಟೇಷನ್ ಇರುತ್ತೆ. Just take that as one. Next slide. See, this is number of the applicants. ಪ್ರತಿ ಸಲ ನೋಡಿ, 8 ಲಕ್ಷದಿಂದ 9 ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ. But the people who appeared, 8 lakh application ಆಗಿದ್ರೆ ಎಲ್ಲರೂ ಬರಲ್ಲ ಎಕ್ಸಾಮಿಗೆ. 3 ಲಕ್ಷ ಮಾತ್ರ ಬರ್ತಾರೆ ಎಕ್ಸಾಮಿಗೆ. 3ರಿಂದ 4 ಲಕ್ಷ ಮಾತ್ರ ಬರ್ತಾರೆ. So don't worry at all. This is the number which just create the fear ಅಷ್ಟೇ, but that is not the reality. Reality is very very far. Next slide. These are all taken from the UPSC office website only. They are genuine. You can directly go to the UPSC website. They all are available. And second thing, ಈ ಎಕ್ಸಾಮ್ ಬಗ್ಗೆ ಎಲ್ಲರಿಗೂ ಇದೆ ನಾಲೆಜ್ ಬೇಕು ಅಂತ. This is not the knowledge exam at all. This is knowledge plus common sense. Very very simple common sense. ಯಾಕೆ ಕಾಮನ್ ಸೆನ್ಸ್ ಅಂತ I will show you the next slide. Questions ತೋರಿಸ್ತೀನಿ ಎಷ್ಟು ಕಾಮನ್ ಆಗಿದೆ ಅಂತ. Next slide.
See, these are the very common books you have to read. ಈ ಬುಕ್ಸ್ ಅನ್ನು ನೋಡಿ ದಪ್ಪ ದಪ್ಪ ಇದೆ ಹೆದರಕ್ ಹೋಗ್ಬೇಡಿ, ಅದ್ರಲ್ಲಿ ಎಲ್ಲ ರಿಪೀಟೇ ಇರುತ್ತೆ. Everything is repeated. ನೀವು ಆರ್ಟ್ ಅಲ್ಲಿ ಓದಿದ್ರೆ ಕಾಮರ್ಸ್ ಅಲ್ಲಿ ಇರುತ್ತೆ, ಕಾಮರ್ಸ್ ಅಲ್ಲಿ ಓದಿದ್ರೆ ಅಗ್ರಿಕಲ್ಚರ್ ಇರುತ್ತೆ, ಅಗ್ರಿಕಲ್ಚರ್ ಇರೋದು ನಿಮ್ಗೆ ಆರ್ಟ್ ಅಂಡ್ ಆರ್ಕಿಟೆಕ್ಚರ್ ಇರುತ್ತೆ ಅಷ್ಟೇ ಮಾತ್ರ. ಅದು ಡಿಫ್ರೆಂಟ್ ಆಗಿದೆ. ಇವು ಬುಕ್ಸ್ ಲಿಸ್ಟ್. ಎಲ್ಲರೂ ವಿದ್ಯಾರ್ಥಿಗಳಿದ್ರೆ take the photo of this one, read these books, very very important. And this is the very minimum books. Ruchi Bindal ma'am ಹೇಳಿದ್ರೆ ಗೊತ್ತಾ, 25 ಬುಕ್ಸ್ ಅನ್ನು ಓದ್ಬೇಡಿ, ಒಂದೇ ಬುಕ್ 5 ಸಲ ಓದಿ. You just take the photo of this book and you read. This is common enough, ಏನು ಬೇಡ. See, this is prelims question. This is question of 2023. ಈಗ ಜಸ್ಟ್ ಆಗಿರೋ 2023 prelims question. You just answer this one. ನಿಮ್ಗೆ ಏನು ಗೊತ್ತಿಲ್ಲ ಇದರಲ್ಲಿ. You just see the question. This is common sensical question, not about the knowledge at all. Just read and try to answer. Anyone. See, which one of the following organism perform the waggle dance? See, ಯಾರಿಗೂ ಗೊತ್ತಿಲ್ಲ ವ್ಯಾಗಲ್ ಡಾನ್ಸ್ ಅಂದ್ರೆ ಏನು ಅಂತ. Leave it, waggle dance ಅಂದ್ರೆ ಏನು ಅಂತ ಆಮೇಲೆ ನೋಡೋಣ. ನೆಕ್ಸ್ಟ್ ಓದಿ. ನಾವೇನ್ ಮಾಡ್ತೀವಿ ಅಂದ್ರೆ ಒಂದ್ಸಲ ಓದಿ ಮೇಲೆ ಏ ಬಹಳ ಡಿಫಿಕಲ್ಟ್ ಇದೆ ಕ್ವಶನ್, ಮುಂದೆ ಹೋಗ್ಬಿಡೋಣ. ಮುಂದೆ ಹೋಗೋದಲ್ಲ, ಎರಡನೇ ಸೆಂಟೆನ್ಸ್ ಓದಿ, ಅಲ್ಲೇ ಆನ್ಸರ್ ಇದೆ ಅದಕ್ಕೆ. For others of their kin. Waggle dance ಎದಕ್ಕೆ ಮಾಡುತ್ತೆ ಅದು? ತನ್ನ ಸಹೋದರರಿಗೆ ಸಹೋದರಿಯರಿಗೆ ಮಾಡುತ್ತೆ. ಎದಕ್ಕೆ? To indicate the direction and distance to source of their food. ಅಲ್ಲಿ ಊಟ ಎಲ್ಲಿದೆ? ಈಗ ಸಪೋಸ್ ಹನಿ ಬಿ ಹೇಗೆ ಮಾಡುತ್ತಂದ್ರೆ they move in a group, group ಅಲ್ಲಿ ಹೋಗ್ತಾ ಇರ್ತದೆ, ಯಾವತ್ತು ಒಂದೇ ಹೋಗಲ್ಲ. ಈ ಕಡೆ ಯಾವ್ದಾದ್ರು ಫುಡ್ ಇದೆ ಅಂದ್ರೆ they do the waggle dance. ಅದು ಹನಿ ಬಿ ಹತ್ರ ಬಂದು ಗೂಡಲ್ಲಿ ಬಂದು ಡಾನ್ಸ್ ಮಾಡುತ್ತೆ. ಅದು ವ್ಯಾಗಲ್ ಡಾನ್ಸ್ ಅದು ಹೇಗಿರುತ್ತೆ ಅಂದ್ರೆ ಅದು ಎಷ್ಟು ರೌಂಡ್ ಹೊಡಿಯುತ್ತೆ ಅದ್ರ ಮೇಲೆ ಡಿಸ್ಟೆನ್ಸ್ ಗೊತ್ತಾಗುತ್ತೆ. ಒಂದ್ ರೌಂಡ್ ಹೊಡಿತಂದ್ರೆ ಬಹಳ ಹತ್ತಿರದಲ್ಲಿ ಫುಡ್ ಇದೆ ಅಂತ, ಎರಡು ಮೂರು ರೌಂಡ್ ಹೊಡೆದ್ರೆ ಬಹಳ ದೂರ ಫುಡ್ ಇದೆ ಅಂತ. It's a waggle dance. It is called as technical word. See, ಅವ್ರು ಕೇಳಿದ್ರೆ ವ್ಯಾಗಲ್ ಡಾನ್ಸ್ ಮಾಡುತ್ತೆ for kith and kin. Kith and kin ಅಂದ್ರೆ ಅದು ಸೊಸೈಟಿಯಲ್ಲಿ ಇರುತ್ತೆ, ಸಾಮಾಜಿಕ ಪ್ರಾಣಿ, ಗೊತ್ತಾಯ್ತಾ? ಅಂದ್ರೆ ಇದ್ರಲ್ಲಿ ಸಾಮಾಜಿಕ ಪ್ರಾಣಿ ಯಾವುದು? ಒಂದೇ ಒಂದು ಬಟ್ ಇದು ಹನಿ ಬಿ ಬಿಟ್ರೆ ಯಾವ್ದು ಸಾಮಾಜಿಕ ಪ್ರಾಣಿ ಇಲ್ಲೇ ಇಲ್ಲ. ಇಲ್ಲಿ leave the waggle dance. Waggle dance ಬಗ್ಗೆ ಬೇಕಂತ ಬೇಡ ಬೇಡ. ಅದ್ರಲ್ಲಿ ನೆಕ್ಸ್ಟ್ ಇನ್ಫಾರ್ಮೇಶನ್ ಇದೆ, additional information. This is called presence of the mind. ಈಗ ನೋಡಿ, ಪ್ರೆಸೆನ್ಸ್ ಆಫ್ the mind ಅನ್ನು ಯೂಸ್ ಮಾಡಿ. ಈಗ butterflies, they wander alone. Butterfly ನೋಡಿದಿರಾ? Single ಆಗಿ ಓಡಾಡ್ತಿರುತ್ತೆ, ಗ್ರೂಪ್ ಅಲ್ಲಿ ಓಡಾಡುತ್ತಾ? ಇಲ್ಲ. And this one dragonfly. Dragonfly, they are the predators. They are like they wander in single group. And this one wasp. Wasp also predator. ನಿಮ್ಮ ಮನೇಲಿ ಯಾವ್ದಾದ್ರು ನೋಡಿದ್ರೆ ಒಂದು ಸಣ್ಣ ಒಂದು ಗೂಡು ಮಾಡ್ಕೊಂಡಿರುತ್ತೆ ಒಂದು ಶಂಖ ಟೈಪ್ ಅಲ್ಲಿ, ಅದು ವ್ಯಾಸ್ಪ್ ಅಂತಾರೆ ಅದಕ್ಕೆ. ವ್ಯಾಸ್ಪ್ ಅಂದ್ರೆ ಗೊತ್ತಾಗ್ಬೋದು. All the three are the solitary, single ಆಗಿರ್ತವೆ. Only which is in the group is the honey bee. ಗೊತ್ತಾಯ್ತಾ? This common sensical question, not about the knowledge at all. Contrary to what we believe, ನಾವೇನ್ ಅನ್ಕೊಂಡ್ವಿ ಎಲ್ಲ ಓದ್ಬೇಕು UPSC, ಇಲ್ಲ, ಎಲ್ಲ ಓದೋ ಅವಶ್ಯಕತೆ ಇಲ್ಲ. ಕಾಮನ್ ಸೆನ್ಸ್ ಇಂದ ಎಕ್ಸಾಮ್ ಅನ್ನ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೆಕ್ಸ್ಟ್ ಸ್ಲೈಡ್. ಸಿ, ಇದು ನೋಡಿ, this is very again a common sensical question. ಅನ್ಸುತ್ತೆ ಬಹಳ ಡಿಫಿಕಲ್ಟ್ ಅಂತ. Anyone can answer this one with extra information, additional information.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.